कुर्बानी जब भी मौका मिले दीन के काम के लिए अपने माल की कुर्बानी। बात जो सबसे अहम आपके सामने रखा, अपने औलाद की तालीम में आसानियां और तरक्की अता फरमा, कर्ज की अदायगी की शक्लें सूरतें पैदा फरमा।
हमारी कुर्बानियों को कबूल फरमा, हमारी कुर्बानियों को कबूल फरमा, हम पर रहम का, करम का, आफियत का मामला अता फरमा। परवरदिगार, जिंदगी में जब भी आपके लिए उस इम्तिहान में कभी भी झिझके नहीं।
ನಮಾಜ್ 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 ಅಲ್ಲಮ್ಮ, ಇನ್ನ
ये मोहम्मदिया कुछ पीछे होती हुई नजर आ रही।
ಸರ್
सबसे पहली बात तो ये कि हम जो माल कमाते हैं, एक बात जरूर याद रख लें, हम जो ये माल कमाते हैं ये हमारे मुकद्दर में अल्लाह ने रखा, इसमें हमारा कोई कमा।
ಏ ಸಾಹೇಬ್ರ.
ला इलाहा इल्लल्लाह वल्लाहु अकबर, अल्लाहु अकबर वलिल्लाह।
ಬಲಿದಾನ ಮಾಡುವಂಥ ಹಬ್ಬ. ರಂಜಾನಲ್ಲಿ ನಾವು ಜಕಾತನ್ನು ಕೊಡ್ತೇವೆ ಮತ್ತು ಬಕ್ರೀದಲ್ಲೂ ಕೂಡ ನಾವು ದಾನವನ್ನು ಮಾಡ್ತೇವೆ. ಇದೆಲ್ಲವೂ ಕೂಡ ಮಾಡೋದೇನಕ್ಕೆ ಏತಕ್ಕಾಗಿ ಅಂದರೆ, ಏನು ಈ ಪ್ರಪಂಚದಲ್ಲಿ ಅಸಮತೋಲನ ಇದೆ, ಅದನ್ನು ಸರಿದೂಗಿಸಲು ದೇವರು ದಾನ ಮತ್ತು ಕೊಡುಗೆಯಿಂದ ಬೇರೆಯವರ ಜೀವನವೂ ಕೂಡ ಹಸನಾಗಬೇಕು ಅಂತ ಬಯಸ್ತಾನೆ. ಆದ್ದರಿಂದ ನಾವೆಲ್ಲರೂ ಕೂಡ ಈ ದಿನ ಆ ದೇವನಲ್ಲಿ ಪ್ರಾರ್ಥನೆ ಮಾಡಿದ್ದೇವೆ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಈ ಮೂಲಕ ದೇವರಲ್ಲಿ ಕೇಳ್ಕೊಳ್ತೇನೆ. ನಮಸ್ಕಾರ.
ಕೊನೆಯ ತಿಂಗಳು ನಾವೆಲ್ಲರೂ ತುಮಕೂರು ಜಿಲ್ಲೆ ಇಡೀ ನಾಡಿನಾದ್ಯಂತ ಸಾಮರಸ್ಯಕ್ಕೆ ಹೆಸರು. ಹಿಂದೂ ಮುಸಲ್ಮಾನರು ನಾವು ಅಣ್ಣ ತಮ್ಮಂದ್ರ ಥರ ಇಲ್ಲಿ ನಾವು ಜೀವನ ಮಾಡ್ತಾ ಇದ್ದೀವಿ. ಯಾವುದೇ ಹೊರಗಡೆ ಶಕ್ತಿಗಳಿಗೆ ನಾವು ಕಿವಿಗೊಡದಲ್ಲೇ ಒಗ್ಗಟ್ಟಿನಿಂದ ಇರಬೇಕು. ಹಾಗೇನೆ ಮುಸಲ್ಮಾನ್ ಸಮುದಾಯದವರು ಶಿಕ್ಷಣಕ್ಕೆ, ವಿದ್ಯಾಭ್ಯಾಸಕ್ಕೆ ಒತ್ತು ಕೊಟ್ಟು ಅವರೂ ಸಹಿತ ಪ್ರಗತಿ ಹೊಂದಲಿ ಅಂತೇಳಿ ಇವತ್ತು ಕೋರ್ಕೊಳ್ಳೋದಕ್ಕೆ ಇಚ್ಛೆ ಪಡ್ತೀನಿ.
Thank you.